ನಮ್ಮ ಶಾಸಕರು ನನ್ನ ಹುಟ್ಟದ ಹಬ್ಬದ ದಿವಸ ಒಂದು ಶುಭ ಸುದ್ದಿ ಹೇಳಿದ್ರು. ನೀವು ಕೊಟ್ಟಿರುವಂತ ಎರಡಕ್ಷರನೇ ಇವತ್ತು ನನಗೆ ಈ ಮಟ್ಟದಲ್ಲಿ ಬಂತು. ಇವತ್ತು ನಮ್ಮ ಶಾಸಕರು ಶುಭ ಸುದ್ದಿ ಹೇಳಿದ್ರು, ಸ್ಟೇಟ್ ಬೋರ್ಡು ಅಂತೇಳಿ. ನೀವು ಕೊಟ್ಟಿರೋ ಅಂತ ಎರಡಕ್ಷರ ನನಗೆ ಆ ಮಟ್ಟಕ್ಕೆ ಹೇಳ್ಕೊಂಡು ಕೈವಾರ ತಾತನಿಗೆ ಸಾಷ್ಟಾಂಗ ನಮಸ್ಕಾರಗಳು. ಸರಳವಾಗಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇದ್ದೀವಿ. ನನ್ನ ತಂದೆ ತಾಯಂದಿರು, ನನ್ನ ಅಕ್ಕಂದಿರು, ಪ್ರತಿಯೊಬ್ಬರು ಕೈವಾರ ತಾತಯ್ಯನ ಸನ್ನದಿಯಲ್ಲಿ ಬಂದು ನಮಗೆ ಆಶೀರ್ವಾದ, ಸಲಹೆ ಪ್ರತಿಯೊಂದು ಕೊಟ್ಟರು. ವಿಶೇಷವಾಗಿ ಇವತ್ತು ಕೆಳಗಿನ ತೋಟದ ಹತ್ರ ನಮ್ಮ ಶಾಸಕರಾದಂಥ ನಮ್ಮ ಶಾಸಕರು ನಮ್ಮ ಊರಿಗೆ ಅಂತ ನಮಸ್ತೆ ಚಿಕ್ಕಬಳ್ಳಾಪುರದಲ್ಲಿ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ಬೆಳಗ್ಗೆ ಅವರ ಸಲಹೆ ಪಡೆಯೋಣ ಅಂತ ಹೇಳಿ ನಮ್ಮ ಶಾಸಕರ ಹತ್ರ ಹೋದಾಗ ನಮ್ಮ ಶಾಸಕರು ನನ್ನ ಹುಟ್ಟಿದ ಹಬ್ಬದ ದಿವಸ ಒಂದು ಶುಭ ಸುದ್ದಿ ಹೇಳಿದ್ರು, ಸ್ಟೇಟ್ ಬೋರ್ಡು ಅಂತ ಹೇಳಿದ್ರು. ತುಂಬಾ ಸಂತೋಷ ಆಯ್ತು. ಮಾನ್ಯ ಪ್ರದೀಪ್ ಈಶ್ವರ್ ಶಾಸಕರೇ ಹಾಗೂ ನನ್ನ ಉಸ್ತುವಾರಿಗಳಾದಂಥ MC Sudhakar ಅಣ್ಣವರೇ, ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ನನ್ನ ಮುಖಂಡರೇ, ನನ್ನ ಕಾರ್ಯಕರ್ತರೇ, ನನ್ನ ಮತ ಬಾಂಧವರೇ, ಪ್ರತಿಯೊಬ್ಬರನ್ನು ಒಗ್ಗೂಡಿಸ್ಕೊಂಡು ಹೊಂದಾಣಿಕೆ ಮಾಡಿಕೊಂಡು ಆದಷ್ಟು ಕಾಂಗ್ರೆಸ್ ಅನ್ನು ಬಲಪಡಿಸ್ತೇನೆ. ನನ್ನ ಕೈಯಲ್ಲಾದಷ್ಟು ವಿರೋಧಿಗಳನ್ನು ಮಿತ್ರಗಳ ತರ ಮಾಡ್ಕೊಂತೇನೆ. ಪ್ರತಿಯೊಬ್ಬರನ್ನು ಎಲ್ಲ ಪಕ್ಷದವ್ರನ್ನು ಕರ್ಕೊಂಡು ಬಂದು ಕಾಂಗ್ರೆಸ್ ಅನ್ನು ಬಲಪಡಿಸಿ ಕಾಂಗ್ರೆಸ್ ಬಲಿಷ್ಠವಾಗಿರಬೇಕು. ಮತ್ತೆ ಮುಂದೆ ಬರುವ ತಾಲೂಕು ಪಂಚಾಯತಿ ಮತ್ತೆ ಜಿಲ್ಲಾ ಪಂಚಾಯತಿ, ನಗರಸಭೆ, ಗ್ರಾಮ ಪಂಚಾಯತಿ ಇದಕ್ಕೆ ಆದಷ್ಟು ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಅನ್ನು ಬಲಪಡಿಸ್ತೀನಿ. ನನ್ನ ಕೈಲಾದಷ್ಟು ಇಡೀ ಚಿಕ್ಕಬಳ್ಳಾಪುರದಲ್ಲಿ ನನ್ನ ಮುಖಂಡರು ಇದ್ದಾರೆ, ನನ್ನ ಕಾರ್ಯಕರ್ತರು ಇದ್ದಾರೆ, ನನ್ನ ಮತ ಬಾಂಧವರು ಇದ್ದಾರೆ. ಎಲ್ಲ ಜನಾಂಗ ವರ್ಗದವ್ರನ್ನು ಒಗ್ಗೂಡಿಸ್ಕೊಂಡು ಹೋಗ್ತೀನಿ ಅಂತೇಳಿ ಈ ಕೈವಾರ ತಾತಯ್ಯನ ಸನ್ನದಿಯಲ್ಲಿ ಆದಷ್ಟು ಪ್ರಮಾಣ ಹೇಳ್ತಾ ಇದ್ದೀನಿ. ನಮ್ಮ ಶಾಸಕರಿಗೆ ಒಳ್ಳೆ ಹೆಸರು ತಗೊಂಡ್ ಬರ್ತೀನಿ. ನಮ್ಮ ಪ್ರದೀಪ್ ಈಶ್ವರ್ ಶಾಸಕರು ಯಾಕೆ ಅಂತ ಹೇಳಿದ್ರೆ, ನಮ್ಮ ತಾತನ ಕಾಲದಿಂದ ನಾವು ನಿಷ್ಠಾವಂತ ಕಾರ್ಯಕರ್ತರ ತರ ಕಾಂಗ್ರೆಸ್ ಅಲ್ಲಿ ದುಡ್ಕೊಂಡು ಬಂದಿರೋರು. ನಮ್ಮ ತಾತ, ನಮ್ಮ ತಂದೆ, ನಾವು ಪ್ರಾಮಾಣಿಕವಾಗಿ ದುಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ನಮ್ಮ ಶಾಸಕರು ಪ್ರದೀಪ್ ಈಶ್ವರ್ ಶಾಸಕರು ಶುಭ ಸುದ್ದಿ ಹೇಳಿದ್ರು, ನನಗೆ ಬಹಳ ಸಂತೋಷ ಆಯ್ತು. ಸ್ವಾಮಿ, ನಿಮ್ಮ ಹೆಸರು ಶಾಶ್ವತವಾಗಿ ಇರಂಗೆ ನಾನು ಮಾಡ್ತೀನಿ. ನಮ್ಮ ಶಾಸಕರ ಹಿಂದೆ ಬೆನ್ನಿಂದೆ ನಾನು ಸದಾಕಾಲ ಇರ್ತೀನಿ. ನನ್ನ ಬೆನ್ನಿಂದೆ ನನ್ನ ಮುಖಂಡರು, ನನ್ನ ಕಾರ್ಯಕರ್ತರು, ನನ್ನ ಅಣ್ಣ ತಮ್ಮಂದರು, ನನ್ನ ಮತ ಬಾಂಧವರು ಇರ್ತಾರೆ. ಎಲ್ಲಾದು ಚಿಕ್ಕಬಳ್ಳಾಪುರ 2,16,000 ಜನಕ್ಕೆ ಒಳ್ಳೇದಾಗ್ಲಿ ಅಂತ ಈ ಟೈಮಲ್ಲಿ ನಾನು 5, 6, 7, 7ನೇ ಕ್ಲಾಸಲ್ಲಿ ಟ್ಯೂಷನ್ ಮಾಸ್ಟರ್ ನಮ್ಮ ಮಧು
ಮಾತಾಡ್ಬೇಡ ಇರಕ್ಕ.
ಅವ್ರಿಗೆ ಕಲ್ಸ್ಕೊಟ್ಟಿರುವಂತ ಎರಡು ಅಕ್ಷರ ಇವತ್ತು ಹಳ್ಳಿಯಿಂದ ಬೆಂಗಳೂರಿಗೆ ಹೋಗಿ ಇವತ್ತು ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳಿದ್ರೆ ಇಂಥ ಪ್ರಾಧ್ಯಾಪಕರಿಂದ ಭಗವಂತ ನಮ್ಮನ್ನ ತಣ್ಣಗೆ ಚೆನ್ನಾಗಿ ಮಡಗಿದ್ದಾರೆ. ಇವತ್ತು ನಾನು ಅದನ್ನ ನೆನ್ಸ್ಕೊಂಡು ಪ್ರತಿ ವರ್ಷನೂ ನಮ್ಮ ಪ್ರಾಧ್ಯಾಪಕರಿಗೆ, ನಮ್ಮ ಮಾಸ್ಟರ್ ಮಧು ಸರ್ಗೆ ನನ್ನ ಚಿನ್ನ ಸಣ್ಣದಾಗಿ ಕಾಣಿಕೆ, ಸಿರು ಕಾಣಿಕೆ ಪ್ರತಿ ವರ್ಷ ಕೊಟ್ಕೊಂಡು ಅವ್ರ ಆಶೀರ್ವಾದ ಪಡ್ಕೊಂಡು ಬರ್ತಾ ಇದ್ದೀನಿ. ಪ್ರತಿ ವರ್ಷನೂ 5-5 ಸಾವಿರ ರೂಪಾಯಿ ಕೊಡ್ತೀನಿ ನಮ್ಮ ಮಧು ಸರ್ಗೆ. ಸರ್, ದಯವಿಟ್ಟು ಬನ್ನಿ, ನಿಮ್ಮ ಆಶೀರ್ವಾದ ಸದಾಕಾಲ ನನಗ್ ಬೇಕು. ನೀವು ಕೊಟ್ಟಿರುವಂತ ಎರಡಕ್ಷರನೇ ಇವತ್ತು ನನಗೆ ಈ ಮಟ್ಟದಲ್ಲಿ ಬಂತು. ಇವತ್ತು ನಮ್ಮ ಶಾಸಕರು ಶುಭ ಸುದ್ದಿ ಹೇಳಿದ್ರು, ಸ್ಟೇಟ್ ಬೋರ್ಡ್ ಅಂತೇಳಿ. ನೀವು ಕೊಟ್ಟಿರೋ ಅಂತ ಎರಡಕ್ಷರ ನನಗೆ ಆ ಮಟ್ಟಕ್ಕೆ ಎಳ್ಕೊಂಡು ಹೋಗಿದೆ. ಅದೇ ತರಹ ನಿಮ್ಮ ಎರಡಕ್ಷರಕ್ಕೆ ನಾನು ದ್ರೋಹ ಮಾಡ್ದಿರ ಪ್ರತಿ ಬಡವರಿಗೂ ಮನೆ ಮನೆ ಒಂದು ವಿಶೇಷ ಆಯ್ತು. ನಮ್ಮ ತುಮಕೂರಲ್ಲಿ ಒಂದು ವಿದ್ಯಾರ್ಥಿ 585% ಬಂದಿದೆ PCM ಅಲ್ಲಿ. ನಾನು ವಾಟ್ಸಪ್ ಅಲ್ಲಿ ನೋಡಿ ಆ ಮಗುಗೆ ಹಂಗೆ ಕಾಲ್ ಮಾಡಿ ನಾನು 5,000 ರೂಪಾಯಿ ಹಂಗೆ ಗೂಗಲ್ ಪೇ ಕಳಿಸ್ಕೊಟ್ಟೆ. ಅದೇ ತರಹ ನಿಮ್ಮ ಸಲಹೆ, ನಿಮ್ಮ ಅಕ್ಷರ ಕಲ್ಸ್ಕೊಟ್ಟಿದ್ದಕ್ಕೆ ನಾನು ಸದಾಕಾಲ ನಿಮಗೆ ಚಿರಋಣಿಯಾಗಿ ನಿಮ್ಮ ಪಾದ ಸ್ಪರ್ಶ ಮಾಡ್ತೀನಿ.